ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂತಹ ಒಂದು ಈ ಸರಳವಾದಂತಹ ಮಂತ್ರ ಏನಿದೆ, ಈ ಮಂತ್ರದಿಂದ ನೀವು ಇಷ್ಟಪಟ್ಟಂಥವರನ್ನು ಅತ್ಯಂತ ಸರಳವಾಗಿ, ಯಾವುದೇ ರಿಸ್ಕ್ ಇಲ್ಲದ ಹಾಗೆ, ಯಾವುದೇ ತೊಂದರೆಗಳು ಅಡೆತಡೆಗಳು ಇಲ್ಲದ ಹಾಗೆ ಅವರನ್ನು ನಾವು ಸುಲಭವಾಗಿ ನಮ್ಮ ಬಳಿ ಮಾಡಿಕೊಳ್ಳುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ತಂತ್ರ. ನೋಡಿ, ಈ ತಂತ್ರವನ್ನು ನೀವು ಯಾವಾಗ ಮಾಡಬೇಕಪ್ಪ? ನೋಡಿ, ದಯವಿಟ್ಟು ನಾನು ಇನ್ನೊಮ್ಮೆ ನಿಮಗೊಂದು ಮಾತನ್ನು ಹೇಳ್ತೀನಿ. ಇದು ನಿಮ್ಮ ಪ್ರೀತಿ ನಿಜವಾಗಲೂ ಸತ್ಯವಾಗಿದ್ದರೆ ಅಂಥವ್ರು ಮಾತ್ರ ಈ ಪ್ರಯೋಗವನ್ನು ಮಾಡಿ, ಆಯಿತಾ? ಉಳಿದವರು ಕೆಟ್ಟ ದೃಷ್ಟಿನಲ್ಲಿ ಏನಾದರೂ ಈ ಪ್ರಯೋಗವನ್ನು ಮಾಡಲಿಕ್ಕೆ ಹೋದರೆ ಅದರಿಂದ ತಮಗೆ ತೊಂದರೆ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಆಯಿತಾ? ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅಥವಾ ಗಂಡ ಹೆಂಡತಿ ದಾಂಪತ್ಯದಲ್ಲಿ ಏನಾದರೂ ಕಲಹಗಳು ವೈಮನಸ್ಯಗಳಾಗಿ ಗಂಡ ಒಂದು ಕಡೆ ಹೆಂಡತಿ ಒಂದು ಕಡೆ ಏನಾದರೂ ಆ ಥರ ಏನಾದರೂ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳಾಗಿದ್ದರೆ ಅಂಥವರು ಈ ಒಂದು ಸರಳ ಸೂತ್ರವನ್ನು ಪಾಲನೆಯನ್ನು ಮಾಡಿ ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಹಾಗಾದರೆ ಬನ್ನಿ, ಯಾವ ರೀತಿ ಇದನ್ನು ಮಾಡಬೇಕಪ್ಪ ಅನ್ನೋಂಥದ್ದಾದರೆ, ಮೊದಲಿಗೆ ಶುಕ್ರವಾರದ ದಿನ ರಾತ್ರಿ, ಆಯಿತಾ? ಶುಕ್ರವಾರದ ದಿನ ರಾತ್ರಿ ನೀವು ಮಲಗುವಂತಹ ಸಮಯದಲ್ಲಿ, ಅಂದರೆ ನೀವು ಮಲಗೋದಕ್ಕಿಂತ ಮುಂಚಿತವಾಗಿ ನೀವು ಒಂದು ಗ್ಲಾಸಲ್ಲಿ ಒಂದು ಶುದ್ಧ ನೀರನ್ನು ತೆಗೆದುಕೊಳ್ಳಿ, ಆಯಿತಾ? ಒಂದು ಗ್ಲಾಸಲ್ಲಿ ಶುದ್ಧ ನೀರನ್ನು ತೆಗೆದುಕೊಳ್ಳಿ. ಆ ನೀರಿನಲ್ಲಿ ನೀವು ಒಂದು ಕೆಲಸ ಮಾಡಬೇಕು. ಆ ಶುದ್ಧ ನೀರಿಗೆ ನೀವು ಎರಡು ಲವಂಗವನ್ನು ತೆಗೆದುಕೊಳ್ಳಿ ಮೊದಲಿಗೆ, ಆಯಿತಾ? ಎರಡು ಲವಂಗವನ್ನು ತೆಗೆದುಕೊಂಡು ಆ ಲವಂಗವನ್ನು ನಿಮ್ಮ ಬಾಯಿಯಲ್ಲಿ ಇಟ್ಕೊಳ್ಬೇಕಾಗ್ತದೆ, ಆಯಿತಾ? ಆ ಲವಂಗವನ್ನು, ಎರಡು ಲವಂಗವನ್ನು ಬಾಯಿಯಲ್ಲಿ ಇಟ್ಕೊಂಡು ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋಂತಹ ಒಂದು ಮಂತ್ರ ಏನಿದೆ, ಓಂ ಚಾಮುಂಡೆ ಜಯ ಜಯ ವಶಂಕರಿ ಜಯ ಜಯ ಸರ್ವಸಂಭೂತ ನಮಃ ಸ್ವಾಹ ಅನ್ನಂತಹ ಈ ಒಂದು ಮಂತ್ರ, ಆಯಿತಾ? ನೋಡಿ, ಓಂ ಚಾಮುಂಡೆ ಜಯ ಜಯ ವಶಂಕರಿ ಜಯ ಜಯ ಸರ್ವಸಂಭೂತ ನಮಃ ಸ್ವಾಹ ಅನ್ನಂತಹ ಒಂದು ಈ ಸರಳವಾದಂತಹ ಮಂತ್ರವನ್ನು ನೀವು ಬಾಯಲ್ಲಿ ಲವಂಗವನ್ನು ಇಟ್ಕೊಂಡು ಒಂದು 11 ಬಾರಿ ಉಚ್ಚಾರಣೆಯನ್ನು ಮಾಡಿ. ಉಚ್ಚಾರಣೆಯನ್ನು ಮಾಡಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ, ನೀವು ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ಯಾರನ್ನ ನೀವು ಇಷ್ಟಪಡ್ತಾ ಇದ್ದೀರಾ ಅಂಥವ್ರನ್ನು ನೀವು ಮನಸ್ಸಿನಲ್ಲಿ ನೀವು ಸಂಪೂರ್ಣವಾಗಿ ಅವರನ್ನು ನೆನೆಸ್ಕೋಬೇಕು ನೀವು, ಆಯಿತಾ? ಅವರ ಚಿತ್ರಪಟ ನಿಮ್ಮ ಮನಸ್ಸಿನಲ್ಲೇ ಇರಬೇಕು. ಅವ್ರನ್ನ ಸಂಪೂರ್ಣವಾಗಿ ನೆನೆಸ್ಕೊಳ್ತಾ ಈ ಒಂದು ಮಂತ್ರವನ್ನು ನೀವು 11 ಬಾರಿ ನೀವು ಸಂಪೂರ್ಣವಾಗಿ ನೀವು ಉಚ್ಚಾರಣೆಯನ್ನು ಮಾಡಿಬಿಟ್ಟು ಆ ಎರಡು ಲವಂಗವನ್ನು ಬಾಯಿಯಿಂದ ತೆಗೆದುಬಿಟ್ಟು ಅದನ್ನು ನೀವು ಆ ಶುದ್ಧ ನೀರಿನ ಗ್ಲಾಸ್ಗೆ ಹಾಕಬೇಕು, ಆಯಿತಾ? ಆ ಶುದ್ಧ ನೀರಿನ ಗ್ಲಾಸಿಗೆ ನೀವು ಅದನ್ನು ಹಾಕ್ಬಿಟ್ಟು ಆ ದಿನ ರಾತ್ರಿ ಪೂರ್ತಿ ಅದನ್ನು ಹಾಗೆ ಇಡಬೇಕಾಗತ್ತೆ. ರಾತ್ರಿ ಪೂರ್ತಿ ಅದನ್ನು ಹಾಗೆ ಇಡಬೇಕಾಗತ್ತೆ. ಅದನ್ನು ಮುಚ್ಚಿ ಇಡಬೇಕು. ಆ ನೀರಿನ ಗ್ಲಾಸನ್ನು ಲವಂಗ ಹಾಕಿದ ಮೇಲೆ ಮುಚ್ಚಿ ಇಡಬೇಕಾಗ್ತದೆ. ಅದು ಒಂದು ದಿನ ಪೂರ್ತಿ ರಾತ್ರಿ ಅದನ್ನು ಇಟ್ಟು, ಅದು ಸಂಪೂರ್ಣವಾಗಿ ಅದನ್ನು ಇಟ್ಟಾದ ನಂತರ ಮಾರನೇ ದಿನ ನೀವು ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ನೀವು ಮತ್ತು ಆ ಲವಂಗವನ್ನು ನೀವು ಸ್ನಾನ ಮಾಡುವಂತಹ ನಿಮ್ಮ ನೀರಿನ ಬಕೆಟ್ನಲ್ಲಿ ಆ ನೀರನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡಬೇಕಾಗ್ತದೆ. ಈ ಒಂದು ತಂತ್ರವನ್ನು ನೀವು ಮಾಡಿ ನೋಡಿ ವೀಕ್ಷಕರೇ, ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ಅಥವಾ ನಿಮ್ಮನ್ನು ಇಷ್ಟಪಟ್ಟಿರೋಂಥವ್ರು ಯಾರೇ ಇರಲಿ, ಖಂಡಿತವಾಗಲೂ ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಬೇಡ. ಆಯಿತಾ? ಸರಳವಾಗಿದೆ ತಂತ್ರ, ಮಾಡಿ ನೋಡಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.